ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಆರೋಗ್ಯಕರವಾದ ಕೆಂಪು ಕಜೆ ಅಕ್ಕಿ ಅಥವಾ ಕುಚ್ಚಲಕ್ಕಿಯಿಂದ ಮಾಡಿರುವ ಉಂಡೆ ಅಥವಾ ಲಡ್ಡನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಸಕ್ಕರೆ ಇಲ್ಲದೆ ಹಾಗೆ ಪಾಕ ಇಲ್ಲದೆ ಮಾಡಿರೋ ಲಡ್ಡು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ 2 ಕಪ್ನಷ್ಟು ಕಜೆ ಅಕ್ಕಿ ತೆಕ್ಕೊಂಡಿದ್ದೇನೆ. 2 ಕಪ್ ಅಂದರೆ ಇಲ್ಲಿ ಆಲ್ಮೋಸ್ಟ್ ಅರ್ಧ ಕೆ ಜಿಯಷ್ಟು ಕಜೆ ಅಕ್ಕಿ ತೆಕ್ಕೊಂಡಿದ್ದೇನೆ. ಮೊದಲು ಅದನ್ನು ಚೆನ್ನಾಗಿ ತೊಳಿಬೇಕು. ಒಂದು 3ರಿಂದ 4 ಸಲ ಆದರೂ ಚೆನ್ನಾಗಿ ತೊಳಿಬೇಕು. ಅದರಲ್ಲಿ ನೀರಿನ ಪಸೆ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಬಿಸಿಲಲ್ಲಿ ಹಾಕಬೇಕು. ಅಂದರೆ ಒಂದು ಬಟ್ಟೆ ಹಾಕಿ ನೋಡಿ, ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಬಿಸಿಲಲ್ಲಿ ಹಾಕುವಾಗ ನೀರಿನ ಪಸೆ ಎಲ್ಲ ಹೋಗುತ್ತೆ. ಬಿಸಿಲು ಇಲ್ಲದಿದ್ದರೆ ಫ್ಯಾನ್ನ ಕೆಳಗೆ ಹಾಕಿ ನೀರಿನ ಪಸೆ ಹೋಗೋ ಹಾಗೆ ಮಾಡಿದರೆ ಆಯ್ತಷ್ಟೇ. ಸ್ವಲ್ಪ ನೀರಿನ ಪಸೆ ಹೋದರೆ ಸಾಕಾಗತ್ತೆ. ನೋಡಿ, ಆಮೇಲೆ ಒಂದು ಬಣಲೆಗೆ ನಾನು 2 ಬ್ಯಾಚ್ನಲ್ಲಿ ಮಾಡಿ ಈ ಥರ ರೋಸ್ಟ್ ಮಾಡ್ತಾ ಇದ್ದೇನೆ. ಒಮ್ಮೆಲೆ ಹಾಕಬೇಡಿ ಆಯಿತಾ, ಎರಡು ಸ್ವಲ್ಪ ಸ್ವಲ್ಪ ಮಾಡಿ, ಆಗ ಬೇಗನೆ ಆಗತ್ತೆ. ಒಂದು 10 ನಿಮಿಷದೊಳಗೆ ಆಗತ್ತೆ. ನೀವು ಹೈ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ರೋಸ್ಟ್ ಮಾಡ್ತಾ ಇದ್ದರೆ ಆಯಿತು. ನೋಡಿ, ಅಲ್ಲಿ ನೀವು ನೋಡ್ಬೋದು ಚಿಟಪಟ ಸೌಂಡಾಗಿ ನಮಗೆ ಗೊತ್ತಾಗತ್ತೆ. ನೋಡಿ, ಈ ಥರ ಬಿಳಿ ಬಿಳಿಯಾಗಿ ಆಗತ್ತಾ ಅಲ್ವಾ. ನೋಡಿ, ಇಷ್ಟು ತನಕ ಆಗಬೇಕು, ಈ ಥರ ಬ್ರೌನ್ ಕಲರ್ ಬರೋ ತನಕ. ನೋಡಿ, ಆಮೇಲೆ ಒಂದು ಬ್ಯಾಚ್ ಆಗಿದೆ, ನಾನು ಇನ್ನೊಂದು ಬ್ಯಾಚ್ ಈ ಥರ ರೋಸ್ಟ್ ಮಾಡ್ತಾ ಇದ್ದೇನೆ. ಸೇಮ್ ಅಲ್ಲಿ ತನಕ ರೋಸ್ಟ್ ಮಾಡಬೇಕು, ತುಂಬ ಕಪ್ಪಾಗೋ ತನಕ ರೋಸ್ಟ್ ಮಾಡಬೇಡಿ ಆಯಿತಾ. ತುಂಬ ಬೇಗಲೂ ತೆಗಿಬೇಡಿ, ಅದು ಚೆನ್ನಾಗಿ ಬರಲ್ಲ. ಇಷ್ಟು ಇರಬೇಕು, ಆಗ ಚೆನ್ನಾಗಿ ಬರತ್ತೆ. ಇದು ತಣ್ಣಗಾಗಲಿಕ್ಕೆ ಬಿಡಬೇಕು. ಆಮೇಲೆ ನಾವು ಪೌಡರ್ ಮಾಡಬೇಕು ಇದನ್ನು. ನೋಡಿ, ನಾನಿಲ್ಲಿ ಒಣ ಕೊಬ್ಬರಿ ತೆಕ್ಕೊಂಡಿದ್ದೇನೆ. ಒಂದು ಸಣ್ಣ ಇಡೀ ತೆಗೆದಿದ್ದೇನೆ ನಾನು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೆಕ್ಕೊಂಡಿದ್ದೇನೆ. ಆಮೇಲೆ ಮಿಕ್ಸರ್ ಜಾರಿಗೆ ನಾವು ರೋಸ್ಟ್ ಮಾಡಿದ್ವಲ್ಲ ರೈಸನ್ನು, ಅದನ್ನು ಹಾಕಿ ಚೆನ್ನಾಗಿ ಪುಡಿ ಮಾಡಿಕೊಳ್ಳಿ. ನೈಸಾಗಿ ಪುಡಿ ಮಾಡಬೇಕು. ಅದು ನೈಸಾಗಿ ಆಗದಿದ್ದರೆ ಈ ಥರ ನಾವು ಸೋಸಬೇಕು. ಆಗ ಅದರಲ್ಲಿ ಗಟ್ಟಿ ಅಂಶ ಎಲ್ಲ ಇದ್ರ ಮೇಲೆ ಇರುತ್ತಲ್ವ. ನೋಡಿ, ನಮಗೆ ತುಂಬ ನೈಸಾಗಿ ಪೌಡರ್ ಬೇಕು. ಹಾಗಾಗಿ ಆಗ ಉಂಡೆ ಅಥವಾ ಲಡ್ಡು ಮಾಡಲಿಕ್ಕೆ ತುಂಬಾ ಒಳ್ಳೆಯದಾಗತ್ತೆ, ಟೇಸ್ಟ್ ಕೂಡ ಆಗತ್ತೆ. ನೋಡಿ, ನಾನು ಸ್ವಲ್ಪ ಗಟ್ಟಿ ಇದೆಯಲ್ಲ, ಅದನ್ನು ಕೂಡ ಮಿಕ್ಸರ್ ಜಾರಿಗೆ ಹಾಕಿ ಉಳಿದ ರೋಸ್ಟಾದ ಅಕ್ಕಿಯನ್ನು ಹಾಕಿ ಅದನ್ನು ಕೂಡ ಹಾಕಿ ಪುಡಿ ಮಾಡಿ ಈ ಥರ ಸೋಸ್ಬಿಟ್ಟಿದೆ. ನೋಡಿ, ಈ ಥರ ನೋಡ್ಬೋದು, ತುಂಬ ನೈಸಾಗಿ ಆಗಿದೆ. ಆಮೇಲೆ ನಾನಿಲ್ಲಿ 2 ಕಪ್ನಷ್ಟು ಬೆಲ್ಲ ತೆಕ್ಕೊಂಡಿದ್ದೇನೆ. 2 ಕಪ್ ಅಕ್ಕಿಗೆ 2 ಕಪ್ ಬೆಲ್ಲ ತೆಕ್ಕೊಳ್ಬೇಕು. ಸ್ವಲ್ಪ ಬೇಕಿದ್ದರೂ ಕಮ್ಮಿ ತೆಕ್ಕೊಳ್ಬೋದು, ಆದರೆ ನಾವು ಸೇಮ್ ಕ್ವಾಂಟಿಟಿಯಲ್ಲಿ ತೆಗೆದ್ರೆ ನಮಗೆ ಉಂಡೆ ಮಾಡಲಿಕ್ಕೆಲ್ಲ ತುಂಬಾ ಈಸಿ ಆಗುತ್ತೆ, ಟೇಸ್ಟ್ ಕೂಡ ಆಗುತ್ತೆ. ಎಲ್ಲವನ್ನು ಮಿಕ್ಸರ್ ಜಾರಿಗೆ ಹಾಕಿ ಒಣ ಕೊಬ್ಬರಿ ಕೂಡ ಹಾಕಿ ನೀವು ತುರಿದು ಕೂಡ ತೆಕ್ಕೊಳ್ಬೋದು. ಆಮೇಲೆ ಸ್ವಲ್ಪ ಏಲಕ್ಕಿ ಹಾಗೆ ಒಂದು ಚಿಟಿಕೆ ಉಪ್ಪು ಹಾಕಿ ನಾವು ಗ್ರೈಂಡ್ ಮಾಡಿ ತೆಕ್ಕೊಳ್ಬೇಕು. ನೋಡಿ, ನಾನು ತೆಕ್ಕೊಂಡಿದ್ದೇನೆ. ಇಲ್ಲಿ ನಾವು ಪಾಕ ಇಲ್ಲದೆ ಮಾಡೋದಲ್ವ, ಹಾಗಾಗಿ ಈ ಥರ ಮಾಡಬೇಕಾಗತ್ತೆ. ನೋಡಿ, ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ನಾನು ಇಟ್ಟು ಆಮೇಲೆ ನಾನು ಬೆಲ್ಲದ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಆಮೇಲೆ ನಾನಿಲ್ಲಿ 3 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ತಾ ಇದ್ದೇನೆ. ಆಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಒಮ್ಮೆಲೆ ಅಕ್ಕಿ ಹಿಟ್ಟುಗೆ ಮಿಕ್ಸ್ ಮಾಡ್ಕೊಳ್ಬೇಡಿ, ಉಂಡೆ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಈ ಥರ ಹಾಕಿ ಮಿಕ್ಸ್ ಮಾಡಿ. ಒಮ್ಮೆ ಫುಲ್ ಮಿಕ್ಸ್ ಮಾಡಿ ಆದಮೇಲೆ ಉಳಿದ ಅಕ್ಕಿ ಹಿಟ್ಟಿದೆ ಅಲ್ವಾ, ಅದನ್ನು ಕೂಡ ಹಾಕಿ ಫುಲ್ಲು ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾನಿಲ್ಲಿ 3 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಬಿಸಿ ಮಾಡಿ ಹಾಕ್ತಾ ಇದ್ದೇನೆ. ಆಗ ಲಡ್ಡು ತುಂಬಾ ಒಳ್ಳೆಯದಾಗಿ ಬರುತ್ತೆ. ನಾನು ಹಾಗೆ ಹಸಿ ಹಾಕ್ತಿಲ್ಲ, ಸ್ವಲ್ಪ ಬಿಸಿ ಮಾಡಿ ಹಾಕ್ತಾ ಇದ್ದೇನೆ. ಆಗ ನಮಗೆ ತುಂಬ ದಿನ ಕೇಳೋದಾದರೆ ಏನಾಗಲ್ಲಲ್ವ, ಹಾಗಾಗಿ. ಆಮೇಲೆ ನಾನು ಡ್ರೈ ಫ್ರೂಟ್ಸು ಒಂದು 10 ಬಾದಾಮನ್ನು ತೆಗೆದು ಸ್ವಲ್ಪ ರೋಸ್ಟ್ ಮಾಡ್ತಾ ಇದ್ದೇನೆ. ಆಮೇಲೆ ಅದಕ್ಕೆ ಗೋಡಂಬಿ ಕೂಡ ಹಾಕಿ ರೋಸ್ಟ್ ಮಾಡ್ತಾ ಇದ್ದೇನೆ. ನಿಮಗೆ ಬೇರೆ ಡ್ರೈ ಫ್ರೂಟ್ಸ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ನಾನು ಸ್ವಲ್ಪ ರೋಸ್ಟ್ ಮಾಡಿ ಆಮೇಲೆ ಇದನ್ನು ಗ್ರೈಂಡ್ ಮಾಡಿ ಆ ಪೌಡರ್ ಕೂಡ ಅದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಈಗ ಗ್ರೈಂಡ್ ಆಗಿದೆ. ತರಿ ತರಿ ಇದ್ದರೆ ಪರವಾಗಿಲ್ಲ. ಆಮೇಲೆ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಆಪ್ಷನಲ್, ಅಂದರೆ ಟೇಸ್ಟಿಗೆ ಹಾಕ್ಕೊಳ್ಳೋದು. ನಿಮಗೆ ಬೇರೆ ಡ್ರೈ ಫ್ರೂಟ್ಸ್ ಎಲ್ಲ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ನೋಡಿ, ಆಮೇಲೆ ಉಂಡೆ ಮಾಡಲಿಕ್ಕೆ ಆಗಿಲ್ಲದಿದ್ದರೆ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಉಂಡೆ ಮಾಡಬೇಕು. ತುಂಬ ನೀರು ಒಮ್ಮೆಲೆ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೋಡಿ ಈ ಥರ ನಾನು ತೋರಿಸ್ತಾ ಇದ್ದೀನಿ ಅಲ್ಲ, ಆ ಥರ ಹಾಕಬೇಕು. ತಣ್ಣೀರು ಹಾಕಲಿಕ್ಕೆ ಹೋಗಬೇಡಿ, ಬಿಸಿ ನೀರು ಹಾಕಿ ಆಯಿತಾ. ಉಗುರು ಬೆಚ್ಚಗಿನ ನೀರು ಇರುತ್ತಲ್ವ, ಅದನ್ನು ಹಾಕಿ ಉಂಡೆ ಮಾಡಿ. ನೋಡಿ, ಈ ಥರ ನಮಗೆ ಒಮ್ಮೆ ನೀರು ಹಾಕಿ ಫುಲ್ ಮಿಕ್ಸ್ ಮಾಡಿ ಆಮೇಲೆ ಒಂದು ಉಂಡೆ ಮಾಡಲಿಕ್ಕೆ ಆಗತ್ತಾ ಅಂತ ನೋಡಿ. ಒಂದು ಉಂಡೆ ಮಾಡಲಿಕ್ಕೆ ಆದರೆ ನಮ್ಮದು ಹಿಟ್ಟು ಕನ್ಸಿಸ್ಟೆನ್ಸಿ ಸರಿ ಇದೆ ಅಂತ ಅರ್ಥ. ಉಂಡೆ ಮಾಡಲಿಕ್ಕೆ ಆಗಿಲ್ಲದಿದ್ದರೆ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಉಂಡೆ ಮಾಡ್ತಾ ಬನ್ನಿ ಆಯಿತಾ. ನೀರು ಹಾಕಿ ಆದಮೇಲೆ ಫುಲ್ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಉಂಡೆ ಮಾಡಲಿಕ್ಕೆ ಆಗತ್ತಾ ಅಂತ ನೋಡಿ, ಆದರೆ ನಮ್ಮದು ಲಡ್ಡುಗೆ ಕರೆಕ್ಟಾಗಿದೆ ಅಂತ ಅರ್ಥ. ನೋಡಿ, ನೀವು ನೋಡ್ಬೋದು ಈಗ ಸರಿಯಾಗಿ ಉಂಡೆ ಮಾಡಲಿಕ್ಕೆ ಆಗತ್ತೆ. ಒಂದು ಸಣ್ಣ ಸಣ್ಣ ಬಾಲ್ ಶೇಪಲ್ಲೇ ಮಾಡಿದ್ರಾಯಿತು. ನಿಮಗೆ ಯಾವ ಶೇಪು ಬೇಕು ಆ ಶೇಪಲ್ಲಿ ಕೂಡ ಮಾಡ್ಬೋದು. ತುಂಬಾ ಟೇಸ್ಟ್ ಆಗಿರತ್ತೆ. ಆರೋಗ್ಯಕರವಾದ ಒಂದು ಸಾಂಪ್ರದಾಯಿಕ ಲಡ್ಡು ಇದು. ಅಕ್ಕಿಯಲ್ಲಿ ಮಾಡಿರೋದು, ಕುಚ್ಚಲಕ್ಕಿಯಲ್ಲಿ. ನಮಗೆ ಫ್ರೀ ಇರುವಾಗ ಅಕ್ಕಿಯನ್ನು ಈ ಥರ ಪುಡಿ ಮಾಡಿ ಇಟ್ಟರೆ ನಮಗೆ ಯಾವಾಗ ಬೇಕು ಆವಾಗ ಈ ಥರ ಬೆಲ್ಲ ಪೇಸ್ಟ್ ಮಾಡಿ ನಮಗೆ ಉಂಡೆ ಮಾಡ್ಬೋದು. ಇದು ತುಂಬಾ ಸುಲಭ, ಬಹಳ ಬೇಗನೆ ಮಾಡ್ಬೋದು.
ಮಕ್ಕಳಿಗೆಲ್ಲ ಈ ಥರ ಒಂದು ಲಡ್ಡು ಮಾಡಿಕೊಟ್ರೆ ತುಂಬಾ ಒಳ್ಳೆಯದು, ಸ್ಟ್ರಾಂಗ್ ಆಗಿರಲಿಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಾಗಿದೆ ಅಂತ. ರೆಸಿಪಿ ಒಮ್ಮೆ ಟ್ರೈ ಮಾಡಿ ಆಯಿತಾ. ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ ಹೇಗಾಗಿದೆ ಅಂತ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಅರ್ಧ ಕೆಜಿಯಲ್ಲಿ 30ರಿಂದ 35 ಲಡ್ಡು ಮಾಡ್ಬೋದು. ಈ ಥರ ಒಂದು ರೆಸಿಪಿ ಟ್ರೈ ಮಾಡಿ ಆಯಿತಾ. ತುಂಬಾ ಟೇಸ್ಟ್ ಆಗಿರುತ್ತೆ, ಮಕ್ಕಳಿಗೆಲ್ಲ ಮಾಡಿ ಕೊಡ್ಬೋದು. Thank you.